ಕಾಂಗ್ರೆಸ್ಗೆ ಒಂದೇ ಒಂದೇ ಬಂಧಿಸಿ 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 ಧಿಕ್ಕಾರ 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 ಧಿಕ್ಕಾರ.
ಡಿಕೆ ಸುರೇಶ್ಗೆ, ದೇಶದ್ರೋಹಿ ಹೇಳಿಕೆ ಕೊಟ್ಟಿರುವ ಡಿಕೆ ಸುರೇಶ್ಗೆ, ದೇಶದ್ರೋಹಿ ಹೇಳಿಕೆ ಕೊಟ್ಟಿರುವ ಡಿಕೆ ಸುರೇಶ್ಗೆ ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಇವತ್ತು ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಏನು ಸಂಸದರಾದ ಸಂಸದರಾದ ಡಿ ಕೆ ಸುರೇಶ್ ರವರು ಇತ್ತೀಚೆಗೆ ಕೊಟ್ಟಂತ ಒಂದು ಹೇಳಿಕೆ, ದೇಶವನ್ನ ಉತ್ತರ ಮತ್ತು ದಕ್ಷಿಣ ಭಾರತವಾಗಿ ವಿಭಜಿಸಬೇಕಾಗತ್ತೆ ಅಂತ ಹೇಳಿರುವಂತ ಒಂದು ಹೇಳಿಕೆ ದೇಶದ ಐಕ್ಯತೆಯನ್ನ ಒಡೆಯುವಂತ ಕೆಲಸ ಮಾಡಿದ್ದಾರೆ. ಇವರೊಬ್ಬರು ಜವಾಬ್ದಾರಿಯುತ ಸಂಸದರಾಗಿ ಕಾಂಗ್ರೆಸ್ನ ಪಕ್ಷದ ಒಂದು ಐಡಿಯಾಲಜಿ ಯಾವ ತರ ಇದೆ ಅಂತ ಹೇಳಿದ್ರೆ, ಅವ್ರಿಗೆ ಹಣ ಸಿಗ್ಲಿಲ್ಲ, ಅವ್ರಿಗೆ ಸರಿಯಾದ ರೀತಿಯಲ್ಲಿ ಅವರಿಗೆ ವ್ಯವಸ್ಥೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಈ ದೇಶವನ್ನು ಒಡಿತಾರೆ, ಸಮಾಜವನ್ನು ಒಡೆಯುವಂತ ಕೆಲಸವನ್ನು ಮಾಡ್ತಾರೆ. ಅದೇ ಮನಸ್ಥಿತಿಯಲ್ಲಿ ಇವತ್ತು ಡಿ ಕೆ ಸುರೇಶ್ ರವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನರೇಂದ್ರ ಮೋದಿ ಅವರ ಕೇಂದ್ರ ಸರ್ಕಾರ ಏನು ಅನುದಾನ ಕೊಟ್ಟಿದೆ ಅದರ ತಾರತಮ್ಯ ಆಗಿದೆ ಅಂತ ಏನ್ ಹೇಳ್ತಾ ಇದ್ದಾರೆ, ಇದರ ವಿರುದ್ಧ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಯಾವುದೇ ರೀತಿಯ ತಾರತಮ್ಯಗಳು ಆಗಿಲ್ಲ. ರಸ್ತೆ ಇರ್ಬೋದು, ರೈಲ್ವೆ ಇರ್ಬೋದು, ಇವತ್ತು ವಿಮಾನ ನಿಲ್ದಾಣಗಳ ಅಭಿವೃದ್ಧಿಯಲ್ಲಿ ರಾಜ್ಯದಲ್ಲಿ ಇವತ್ತಾಗ್ಲೇ ಬಹಳಷ್ಟು ಅಭಿವೃದ್ಧಿಯನ್ನ ಸಾಗಿಸ್ತಾ ಇದೆ ಕೇಂದ್ರ ಸರ್ಕಾರ. ಇದರ ವಿರುದ್ಧ ಇವರು ಈ ತರದ ದೇಶವನ್ನು ಒಡೆಯುವ ಹೇಳಿಕೆಯನ್ನ ಕೊಡ್ತಾರೆ ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ತೀವ್ರವಾಗಿ ಖಂಡಿಸುತ್ತೆ.
ಮುಂದಿನ ದಿನಗಳಲ್ಲಿ ಇದರ ವಿರುದ್ಧ ಇನ್ನಷ್ಟು ಹೋರಾಟ ಮಾಡುತ್ತೆ. ಸಂಸದರನ್ನ ಆದಷ್ಟು ಬೇಗ ಕಾಂಗ್ರೆಸ್ನ ಸರ್ಕಾರ, ಅವರ ಪಕ್ಷ ಏನಿದೆ ಅವರು ವಜಾ ಮಾಡಬೇಕು. ಹಾಗಾಗಿ ಇನ್ನಷ್ಟು ಉಗ್ರವಾದ ಹೋರಾಟವನ್ನು ನಾವು ಕೈಗೆತ್ತಿಕೊಳ್ಳುವಂತ ಮುಂದಿನ ದಿನಗಳಲ್ಲಿ ಎತ್ಕೊಳ್ಳುವಂತ ಯೋಚನೆಯನ್ನು ಮಾಡ್ತಾ ಇದ್ದೇವೆ.
ಹೆಸರು ಹೇಳಿ ಹಂಗೆ.
ಹರ್ಷಿತ್, ರಾಜ್ಯ ವಿಮರ್ಶಕ ಉಪ.